ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಕಾದಂಬರಿ ಪರಿಚಯದೊಂದಿಗೆ ನಿಮ್ಮೆದುರಿಗೆ ಬಂದಿನ್ರಿ. ಆ ಕಾದಂಬರಿ ಬೆಳ್ಳಿಮೋಡ, ತ್ರಿವೇಣಿಯವರು ಬರೆದಿರುವಂತಹ ಬೆಳ್ಳಿಮೋಡ ಕಾದಂಬರಿ. ಭಾರಿ ಅದ್ಭುತವಾದಂತಹ ಕಾದಂಬರಿ. ಎಲ್ಲ ಓದುಗರಲ್ಲೂ ನನ್ನ ಪ್ರಾರ್ಥನೆ ಏನು ಅಂದ್ರೆ, ದಯವಿಟ್ಟು ಈ ಕಾದಂಬರಿಯನ್ನು ತಗೊಂಡು ಓದ್ರಿ, ತ್ರಿವೇಣಿಯವರು ಬೆಳ್ಳಿಮೋಡ ಕಾದಂಬರಿನ. ಈ ಕಾದಂಬರಿ ಒಳಗೆ ಬರುವಂತಹ ಪ್ರಮುಖ ಪಾತ್ರಗಳು ಸದಾಶಿವರಾಯರು, ಲಲಿತಮ್ಮ ಗಂಡ ಹೆಂಡತಿ, ಅವರ ಇಬ್ಬರು ಮಕ್ಕಳು ಇಂದಿರಾ ಮತ್ತು ಗಿರಿ. ಇಂದಿರಾ ದೊಡ್ಡ ಮಗಳು, ಗಿರಿ ಪುಟ್ಟ ತಮ್ಮ, ಇಂದಿರಾನ ಪುಟ್ಟ ತಮ್ಮ. ಆಮೇಲೆ ಪುಟ್ಟಯ್ಯ ಸದಾಶಿವರಾಯರ ಕುಟುಂಬದ ಮನೆ ಮತ್ತು ತೋಟದ ಕೆಲಸದ ಸಹಾಯಕ. ಆಮೇಲೆ ಇನ್ನೊಂದಷ್ಟು ಪಾತ್ರಗಳು ಬರ್ತಾವ್ರಿ ಅದ್ರೊಳಗ. ಆ ಪಾತ್ರಗಳು ಯಾವುದಂದ್ರೆ ಸುಬ್ಬಣ್ಣ ಮತ್ತು ಗೌರಮ್ಮ, ಇಬ್ರು ಗಂಡ ಹೆಂಡತಿ, ಅವರ ಮಗ ಮೋಹನ. ಆಮೇಲೆ ಇದಕ್ಕೆ ಬೆಳ್ಳಿಮೋಡ ಅಂತ ತ್ರಿವೇಣಿಯವರು ಯಾಕೆ ಹೆಸರಿಟ್ರು, ಅಥವಾ ಬೆಳ್ಳಿಮೋಡ ಅಂತ ಏನು ಈ ಕಾದಂಬರಿ ಹೆಸರದಲ್ರಿ, ಅದಕ್ಕೂ ಮತ್ತೆ ಕಾದಂಬರಿ ಒಳಗೆ ಏನಾದ್ರೂ ಒಂದು ಎಲ್ಲಾದ್ರೂ ಒಂದು ಲಿಂಕ್ ಅದನ ಅಂತ ನೋಡಿದ್ರೆ, ಬೆಳ್ಳಿಮೋಡ ಅಂತಂದ್ರೆ ಏನ್ರಿ ಅಂದ್ರೆ, ಸದಾಶಿವರಾಯರ ಕಾಫಿ ತೋಟದ, ಚಿಕ್ಕಮಗಳೂರಿನ ಕಾಫಿ ತೋಟ ಇರ್ತದ. ಸದಾಶಿವರಾಯರದು ಭಾರಿ ದೊಡ್ಡ ಕಾಫಿ ತೋಟ, ಎಷ್ಟು ನೀವು ಕಣ್ಣು ಹಾಯಿಸ್ತಿರೋ ಅಷ್ಟು ವಿಸ್ತಾರವಾದಂಥ ಕಾಫಿ ತೋಟ. ಆ ಕಾಫಿ ತೋಟನೇ ಅದ್ಭುತವಾದಂಥ ಕಾಫಿ ತೋಟ ಬೆಳ್ಳಿಮೋಡ. ಆಮೇಲೆ ಬೆಳ್ಳಿ ಮೋಡದ ಕಾಫಿ ತೋಟದೊಳಗೆ ಏನು ಮನೆ ಇರ್ತದಲ್ರಿ, ಅದೇ ಆ ಮನೆ ಹೆಸರು ಮಿನುಗುತಾರೆ, ಅದೇ ಮಿನುಗುತಾರೆ. ಹಾಗಾಗಿ ಇದು ಬೆಳ್ಳಿಮೋಡ ಮತ್ತು ಮಿನುಗುತಾರೆಯ ಒಂದು ಪರಿಚಯ. ಈ ಕಥೆ ಹೆಂಗ್ ಶುರುವಾಗ್ತದೆ ಅಂದ್ರೆ, ಮೋಹನ ಮೈಸೂರಿನವನು. ಮೋಹನ ಮೈಸೂರಿನಿಂದ ಬಂದು ಇಳಿತಾನೆ ಯಾವುದೋ ಒಂದು ಕೆಲಸಕ್ಕಾಗಿ. ಮೋಹನನಿಗೆ ಅಮೇರಿಕಕ್ಕೆ ಹೋಗಿ ಇನ್ನೂ ಹೆಚ್ಚಿನ ವ್ಯಾಸಂಗ ಮಾಡಬೇಕು, ಇನ್ನೂ ಹೆಚ್ಚಿಗೆ ಓದಬೇಕು ಅನ್ನುವಂಥ ಆಸೆ ಇರ್ತದ. ಆದ್ರೆ ಅವರೇನು ಮನೆಯಿಂದ ಅಂಥ ಸ್ಥಿತಿವಂತರಲ್ಲ, ಮೋಹನನ ಮನೆಯವರು ಅಂಥ ಸ್ಥಿತಿವಂತರಲ್ಲ, ಅವನ್ನ ಅಮೇರಿಕಕ್ಕೆ ಕಳಿಸಿ ಓದಿಸುವಂಥ ಸ್ಥಿತಿವಂತರಲ್ಲ. ಹಂಗಾಗಿ ಮೋಹನನ ತಂದೆಗೆ ಒಬ್ರು ಪರಿಚಯ ಇರ್ತಾರ, ಅವರಿಗೆ ಸದಾಶಿವರಾಯರ ಪರಿಚಯ ಇರ್ತದ. ಅವರು ಒಂದು ಪತ್ರ ಬರ್ಕೊಟ್ಟಿರ್ತಾರ ಮೋಹನನಿಗೆ, ಹೋಗಪ್ಪ ಹೋಗಿ ನೀನು ಚಿಕ್ಕಮಗಳೂರಿಗೆ ಹೋಗಿ ಸದಾಶಿವರಾಯರನ್ನ ಭೇಟಿಯಾಗ, ಅವ್ರೇನಾದ್ರೂ ನೀನು ಸಹಾಯ ಮಾಡಿದ್ರು ಮಾಡ್ಬೋದು ನೀನು ಅಮೇರಿಕಕ್ಕೆ ಹೋಗಿ ಓದ್ಲಿಕ್ಕೆ ಅಂತಂದೇಳಿ. ಆ ಒಂದು ಸಹಾಯವನ್ನ ಕೇಳ್ಕೊಂಡು ಮೋಹನ ಸದಾಶಿವರಾಯರ ಮನೆಗೆ ಬಂದಿರ್ತಾನ್ರಿ. ಹಂಗಾಗಿ ಮೋಹನನನ್ನ ನೋಡಿದ ತಕ್ಷಣನೇ ಲಲಿತಮ್ಮನವ್ರಿಗೆ, ಅಂದ್ರೆ ಸದಾಶಿವರಾಯರ ಹೆಂಡತಿಗೆ ಅಥವಾ ಇಂದಿರಾನ ತಾಯಿಗೆ ಲಲಿತಮ್ಮನವ್ರಿಗೆ, ಮೋಹನ ಯಾಕೆ ನಮ್ಗೆ ಅಳಿಯ ಆಗ್ಬಾರ್ದು, ಈ ಮನೆಗೆ ಯಾಕೆ ಅಳಿಯ ಆಗಿ ಬರಬಾರ್ದು, ಇಂದಿರಾಗ ಯಾಕೆ ಗಂಡ ಆಗ್ಬಾರ್ದು ಅಂತಂದೇಳಿ ಲಲಿತಮ್ಮನವ್ರಿಗೆ ಮೊದಲನೇ ಭೇಟಿ ಒಳಗೆ ಅನಿಸ್ಬಿಡ್ತದ. ಅದನ್ನ ಸದಾಶಿವರಾಯರ ಹತ್ರನೂ ತೋಡ್ಕೋತಾರ. ತೋಡ್ಕೊಂಡ್ಮೇಲೆ ಆದ್ರೆ ಸದಾಶಿವರಾಯರು ಮೋಹನ ಯಾವಾಗ ಈ ಪತ್ರವನ್ನು ಕೊಟ್ಟು ಹೇಳ್ತಾನೆ, ಹಿಂಗ ನನಗೆ ಅಮೇರಿಕಕ್ಕೆ ಹೋಗಿ ಓದ್ಬೇಕು ಅಂತ ಆಸೆ ಆಗಿದೆ ಅಂತ, ಸದಾಶಿವರಾಯರು ಅದನ್ನ ಹೇಳ್ತಾರ, ಇಲ್ಲ ಮೋಹನ್ ರಾಯರೇ, ನೀವು ಬಹಳ ಏನು ಆಸೆ ಇಟ್ಕೋಬೇಡ್ರಿ, ಯಾಕಂದ್ರೆ ಇದು ಆಗುವಂಥ ಆಸೆ ಅಲ್ಲ.
ಬರೇ ನಾನು ಒಬ್ಬ ಹೇಳಿದ್ರೆ ಆಗಂಗಿಲ್ಲ, ಇದ್ರೊಳಗ ಬೇಕಾದಷ್ಟು ಜನ ಇದ್ದಾರ ಈ ಕಮಿಟಿ ಒಳಗ. ಈ ಕಮಿಟಿ ಒಳಗೆ ಒತ್ತು 10 ಜನನೋ 12 ಜನನೋ ಎಷ್ಟೋ ಜನ ಇರ್ತಾರ, ಅವರೆಲ್ಲರೂ ಹೇಳ್ಬೇಕು. ಆಗ್ಲೇ ಬೇರೆ ಯಾರನ್ನೋ ನಿರ್ಧಾರ ಮಾಡಿ ಆಗ್ಯದ ಅವರು ಕಮಿಟಿಯವರು ಅಮೇರಿಕಕ್ಕೆ ಬೇರೆಯವ್ರನ್ನ ಕಳಿಸ್ಬೇಕಂತ. ಹಂಗಾಗಿ ಬಹುಶಃ ಇದು ಆಗ್ಲಿಕ್ಕಿಲ್ಲ, ತುಂಬಾ ಆಸೆ ಇಟ್ಕೋಬೇಡ್ರಿ ಅಂತ ಹೇಳ್ತಾರ. ಮೋಹನಿಗೆ ಅಲ್ಲೇ ಆಸೆ ನಿರಾಸೆ ಆಗ್ಬಿಡ್ತದ. ಆದ್ರೆ ಲಲಿತಮ್ಮನವ್ರು ಹೇಳ್ತಾರ, ನಿಮ್ಮ ಕಮಿಟಿ ಮನೆ ಹಾಳಾಗಿ ಹೋಗ್ಲಿ, ಕಮಿಟಿಯಿಂದನೇ ಯಾಕೆ ಕಳಿಸ್ಬೇಕು, ನೀವ್ ಯಾಕೆ ಕಳಿಸ್ಬಾರ್ದು, ಅಳಿಯನ್ನ ಅಂದ್ರೆ ನಮ್ಮ ಅಳಿಯನನ್ನಾಗಿ ಮಾಡಿಕೊಂಡು ನಮ್ಮ ಇಂದಿರಾನ್ ಕೊಟ್ಟು ಮೋಹನಿಗೆ ಮದುವೆ ಮಾಡಿ ನೀವೇ ಕಳಿಸ್ಬಿಡ್ರಿ ಅಂತಂದು ಹೇಳಿ. ಹಾಗಾಗಿ ಮುಂದೆ ಅದೆಲ್ಲ ಮಾತುಕತೆಗಳಾಗಿ ಸರಿ ಅಂತಂದು ಹೇಳಿ ಇಂದಿರಾ ಮತ್ತು ಮೋಹನ ಇಬ್ಬರು ಒಬ್ರಿಗೊಬ್ರು ಒಬ್ರನ್ನೊಬ್ರು ಇಷ್ಟಪಡ್ತಾರ. ಇಷ್ಟಪಟ್ಟ ಮೇಲೆ ಸರಿ ಅಂತಂದೇಳಿ ಸದಾಶಿವರಾಯರಿಗೆ ಏನು ಇಷ್ಟ ಇರಂಗಿಲ್ಲ ಮೋಹನ ತಮ್ಮ ಮಗಳನ್ನ ಮದುವೆ ಆಗೋದು. ಆದ್ರೆ ಸದಾಶಿವರಾಯರಿಗೆ ಅತೀವ ಪ್ರೀತಿ, ಅತಿಯಾದಂಥ ಪ್ರೀತಿ ಇಂದಿರಾನ್ ಕಂಡ್ರೆ, ಮಗಳನ್ನ ಕಂಡ್ರೆ ಅತಿಯಾದಂಥ ಪ್ರೀತಿ, ಮಗಳ ಮನಸ್ಸನ್ನ ಎಂದೆಂದಿಗೂ ನೋಯಿಸಲಾರರು ಸದಾಶಿವರಾಯರು. ಹಂಗಾಗಿ ಸರಿ ಮಗಳು ಹ್ಞೂ ಅಂತನ್ಬಿಟ್ರೆ ಮುಗಿದೋಯ್ತು, ಇಂದಿರಾ ಹ್ಞೂ ಅಂತಂದ್ರೆ ನಂದೇನೂ ಅಭ್ಯಂತರ ಇಲ್ಲ, ಇಂದಿರಾ ಯಾರ ನಂತರ ನಾನು ಅವ್ರನ್ನ ಮದುವೆ ಮಾಡ್ಕೊಡ್ತೀನಿ ಇಂದಿರಾಗ, ಇದ್ರ ಬಗ್ಗೆ ಏನು ದೂಸರಾ ಮಾತಿಲ್ಲ ಅಂತ ಸದಾಶಿವರಾಯರು ಹೇಳಿದ್ಮೇಲೆ ಲಲಿತಮ್ಮ ಸರಿ ಅಂತ ಇಂದಿರಾನ್ನ ಕೇಳ್ತಾರೆ. ಆಗ ಇಂದಿರಾನೂ ಒಪ್ತಾಳ ಮೋಹನನ ಮದುವೆ ಆಗ್ಲಿಕ್ಕೆ. ಹಾಗಾಗಿ ಇಂದಿರಾ ಮತ್ತು ಮೋಹನನ ನಡುವಿನ ಸಂಭಾಷಣೆ, ಆ ತೋಟದೊಳಗಿನ ಓಡಾಟ, ಇದು ಎಲ್ಲ ಅದು ಆ ಕಾಫಿ ತೋಟದ ಓಡಾಟ ಅದನ್ನೆಲ್ಲ ನೀವು ತ್ರಿವೇಣಿಯವ್ರ ಕಾದಂಬರಿಯನ್ನು ಓದಿದ್ರೆ ನಿಮ್ಗೆ ಅರ್ಥ ಆಗ್ತದೆ ರೀ. ಭಾರಿ ಅದ್ಭುತವಾಗಿ ಬರೆದಾರ ಪ್ರತಿಯೊಂದನ್ನು, ಪ್ರತಿಯೊಂದು ಸನ್ನಿವೇಶಗಳನ್ನು ಅದ್ಭುತವಾಗಿ ವರ್ಣಿಸ್ಯಾರ ತ್ರಿವೇಣಿಯವರು. ಅದನ್ನು ಓದ್ರೆ ನೀವು ಬೆಳ್ಳಿಮೋಡ ಕಾದಂಬರಿಯನ್ನು. ಇದೆಲ್ಲ ಆದ್ಮೇಲೆ ತಿರುವು ಎಲ್ಲಿ ಬರ್ತದಂತಂದ್ರೆ, ಸರಿ ಅಂತಂದು ಹೇಳಿ ಏನ್ ನಿರ್ಧಾರಕ್ಕೆ ಬರ್ತಾರ ಎಲ್ಲ ದೊಡ್ಡವರೆಲ್ಲ ಕೂಡಿ ಅಂತಂದ್ರೆ, ಅಂದ್ರೆ ಎರಡೂ ಮನೆಯವರು ಎರಡೂ ಸಂಸಾರದವರು ಕೂಡಿ, ಇಂದಿರಾನ ಸಂಸಾರ, ಇಂದಿರಾನ ತಂದೆ ತಾಯಿ ಮತ್ತು ಮೋಹನನ ತಂದೆ ತಾಯಿ ಅಂದ್ರೆ ಸರಿ ಮದುವೆ ಮಾಡ್ಲಿಕ್ಕೆ ಇಬ್ರು ಒಪ್ತಾರ ಇಂದಿರಾ ಮತ್ತು ಮೋಹನ ಮದುವೆ ಆಗ್ಲಿಕ್ಕೆ. ಆಮೇಲೆ ಇಂದಿರಾ ಮತ್ತು ಮೋಹನ ಇಬ್ರು ಏನ್ ಮಾತಾಡ್ಕೋತಾರ ಅಂತಂದ್ರ, ಮೊದಲು ನಾನು ಅಮೇರಿಕಕ್ಕೆ ಹೋಗಿ ವ್ಯಾಸಂಗ ಮುಗಿಸ್ಕೊಂಡ್ ಬರ್ತೀನಿ, ನಾನು ಓದೆಲ್ಲ ಮುಗಿಸ್ಕೊಂಡ್ ಬರ್ತೀನಿ, ಆಮೇಲೆ ಲಗ್ನ ಆಗೋಣ ಅಂತಂದು ಹೇಳಿ ಮೋಹನ ಇಂದಿರಾಗ ಹೇಳ್ತಾನೆ. ಇಂದಿರಾನು ಒಪ್ಕೋತಾಳ. ಸರಿ ಅಂತಂದು ಹೇಳಿ ಮೋಹನ ಅಮೇರಿಕಕ್ಕೆ ಹಾರ್ತಾನ್ರಿ. ಸದಾಶಿವರಾಯರ ಸಹಾಯದಿಂದ ಮೋಹನ ಅಮೇರಿಕಕ್ಕೆ ಹಾರ್ತಾನ ತನ್ನ ಹೆಚ್ಚಿನ ವ್ಯಾಸಂಗ ಮುಗಿಸ್ಕೊಂಡ್ ಬರ್ಲಿಕ್ಕೆ ಅಂತಂದು ಹೇಳಿ. ಇಲ್ಲಿ ಸರಿ ಅಂತಂದು ಹೇಳಿ ಎಲ್ಲ ನಡೀತಿರ್ತದ. ಇಂದಿರಾ ಮೋಹನನ ಪತ್ರಗಳಿಗಾಗಿ ಕಾಯ್ತಾ ಇರ್ತಾಳ. ಅಮೇರಿಕಾದಿಂದ ಮೋಹನ ಪತ್ರ ಬರೀತಿರ್ತಾನ, ಒಳ್ಳೆ ಕವಿ ಬರ್ದಂಗೆ ಪತ್ರ ಬರೀತಿರ್ತಾನ. ಆದ್ರೆ ಇಂದಿರಾ ಮಾತ್ರ ಒಂಥರ ಭಾರಿ ಸರಳವಾದ ಭಾಷೆ ಒಳಗೆ ಒಂದು 5-6 ಲೈನ್ ಅಷ್ಟೇ ಮುಗಿಸ್ಬಿಡ್ತಾಳ ಪತ್ರಗಳನ್ನ. ಆದ್ರ 5-6 ಸಾಲುಗಳೊಳಗೆ ಪತ್ರ ಮುಗಿಸುವಂತ ಇಂದಿರಾ ಒಂದ್ ಕಡೆ ಆದ್ರ, ಒಳ್ಳೆ ಕವಿ ಪತ್ರ ಬರೆಯೋ ಹಂಗ, ಕವಿ ಬರೆಯೋ ಹಂಗ ಪತ್ರ ಬರೆಯುವಂಥ ಮೋಹನ ಒಂದ್ ಕಡೆ, ಅಮೇರಿಕಾ ಮತ್ತು ಚಿಕ್ಕಮಗಳೂರು ನಡುವ ಪತ್ರ ವ್ಯವಹಾರ ಹೆಂಗಿರ್ತದ ಅನ್ನೋದನ್ನ ನೀವು ಓದ್ರಿ.
ಆ ಪತ್ರ ವ್ಯವಹಾರ ನಡೀತಾ ಇರ್ತದ. ಆ ಮೋಹನನ ಪತ್ರಗಳಿಗೋಸ್ಕರ ಇಂದಿರಾ ಕಾಯ್ತಾ ಇರ್ತಾಳ. ಜಾತಕ ಪಕ್ಷಿ ಕಾಯ್ದಂಗೆ, ಅಂದ್ರೆ ಪ್ರೇಮಿಗಳ ಒಂದು ಪತ್ರ ವ್ಯವಹಾರವನ್ನು ಭಾರಿ ಅದ್ಭುತವಾಗಿ ವರ್ಣಿಸ್ಯಾರ ತ್ರಿವೇಣಿಯವರು. ಅದೆಲ್ಲ ಮುಂದೆ ನಡೆದಂಗೆ ನಡೆದಂಗೆ ಇಲ್ಲಿ ತಿರುವು ಯಾವಾಗ ಬರ್ತದಂದ್ರೆ, ಲಲಿತಮ್ಮನವರು ವಯಸ್ಸಾದ್ಮೇಲೆ ತಾಯಿ ಆಗುವಂತಹ ಸಂದರ್ಭ ಬರ್ತದೆ. ತಾಯಿ ಆಗ್ಬಿಡ್ತಾರ. ತಾಯಿ ಆದ್ಮೇಲೆ ಲಲಿತಮ್ಮನವ್ರಿಗೆ ಭಾರಿ ನಾಚಿಕೆ. ಹೇಳ್ತಾರ ಅವರು, ಏ ಇಲ್ಲ ಇಂದಿರಾ, ನೀನು ಇದನ್ನು ಮಾತ್ರ ಅಳಿಯಂದ್ರಿಗೆ ತಿಳಿಸ್ಬೇಡ, ಏನಿದು ಕಥೆ ಅಂತಂದೇಳಿ. ಆದ್ರೆ ಲಲಿತಮ್ಮನವರು ಒಂದು ಕೊರಗು ಹಚ್ಕೊಂಡ್ಬಿಡ್ತಾರೆ ಮನಸ್ಸಿನಾಗ. ಏನಂತಂದ್ರೆ, ಇಂದಿರಾನ್ನ ಮದುವೆ ಆಗೇ ಮೋಹನ್ ರಾಯರು ಅಮೇರಿಕಕ್ಕೆ ಹೋಗಿದ್ರು ಭಾಳ ಚಲೋ ಇತ್ತು, ಅಥವಾ ಇಬ್ರು ಗಂಡ ಹೆಂಡತಿ ಅಮೇರಿಕಕ್ಕೆ ಹೋಗಿದ್ರು ಚಲೋ ಇತ್ತು, ಅಥವಾ ಇಂದಿರಾ ಇಲ್ಲೇ ಇದ್ರು ಕೂಡ ಲಗ್ನ ಆಗಿ ಮೋಹನ್ ರಾಯರು ಹೋಗ್ಬೇಕಾಗಿತ್ತು. ನಾನು ಇಂದಿರಾನ ಲಗ್ನ ನೋಡಿಲ್ಲಲ್ಲ ಇನ್ನು, ನಾನು ಇಂದಿರಾನ ಲಗ್ನ ನೋಡ್ಲೇಬೇಕು ಅನ್ನೋದನ್ನ ಅದೇನೋ ಮನಸ್ಸಿಗೆ ಹಚ್ಕೊಂಡು ಕೊರಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ ಲಲಿತಮ್ಮನವರು. ಹಂಗಾಗಿ ಎಷ್ಟು ಉಪಚಾರ ಮಾಡ್ತಾರಂತಂದ್ರೆ, ಇಂದಿರಾ ಮತ್ತು ಸದಾಶಿವರಾಯರು ಟೊಂಕ ಕಟ್ಟಿ ನಿಂತಿರ್ತಾರ. ಉಪಚಾರ ಮಾಡ್ಬೇಕು, ಮಗುಗೇನು ತೊಂದರೆ ಆಗ್ಬಾರ್ದು, ಲಲಿತಮ್ಮನವರು ಗರ್ಭವತಿ ಈಗ, ಹಂಗಾಗಿ ಅವ್ರಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ಟೊಂಕ ಕಟ್ಟಿ ನಿಂತಿರ್ತಾರ ಉಪಚಾರ ಮಾಡ್ಲಿಕ್ಕೆ. ಬರೀ ಅವರಿಬ್ಬರಷ್ಟೇ ಅಲ್ಲ, ಇಡೀ ಬೆಳ್ಳಿ ಮೋಡ, ಇಡೀ ಬೆಳ್ಳಿ ಮೋಡಕ್ಕೆ ಬೆಳ್ಳಿ ಮೋಡನೇ ಟೊಂಕ ಕಟ್ಟಿ ನಿಂತಿರ್ತದ. ಬೆಳ್ಳಿ ಮೋಡದ ಎಲ್ಲ ಆಳುಗಳು ಟೊಂಕ ಕಟ್ಟಿ ನಿಂತಿರ್ತಾರ ಲಲಿತಮ್ಮನವ್ರ ಉಪಚಾರಕ್ಕೆ. ಅಂದ್ರೂ ಕೂಡ ಎಷ್ಟೇ ಉಪಚಾರ ಮಾಡಿದ್ರು, ಇಂದಿರಾ ಮಗಳು ಲಲಿತಮ್ಮನವ್ರ ಮೇಲೆ ಎಷ್ಟೇ ಪ್ರೀತಿ ವಿಶ್ವಾಸ ಗೌರವಗಳನ್ನ ತೋರಿಸಿದ್ರೂ ಕೂಡ ಲಲಿತಮ್ಮನವ್ರ ಆರೋಗ್ಯದೊಳಗೆ ಮಾತ್ರ ಯಾವುದೇ ಸುಧಾರಣೆ ಆಗಿಲ್ರಿ. ಕಡೆಗೊಂದು ದಿನ ಏನಾಗ್ತದಂದ್ರೆ, ಗಿರಿ ಜನ್ಮ ಕೊಟ್ಟು, ಅಂದ್ರೆ ಗಂಡು ಮಗುವಿಗೆ ಜನ್ಮ ಕೊಟ್ಟು ಲಲಿತಮ್ಮನವರು ಕಣ್ಮುಚ್ಚಿಬಿಡ್ತಾರೆ. ಅದಾದ್ಮೇಲೆ ಇಂದಿರಾ ಮತ್ತು ಸದಾಶಿವರಾಯರು ಇಬ್ರು ಮೋಹನನಿಗೆ ಪತ್ರ ಬರೆದಾಗ ಅದ್ರಾಗ ತಿಳಿಸ್ತಾರೆ, ಇಲ್ಲ ನಮ್ಮ ತಾಯಿ ಹಿಂಗೆ ತೀರ್ಕೊಂಡ್ಬಿಟ್ರು, ಆಮೇಲೆ ನನಗೆ ಒಬ್ಬ ತಮ್ಮ ಹುಟ್ಟ್ಯಾನ ಅಂತಂತ ಹೇಳಿ. ಆಗಿಂದ ಮೋಹನನ ಪತ್ರದ ವೈಖರಿನೇ ಬದಲಾಗ್ಬಿಡ್ತದ್ರಿ. ಅಂದ್ರೆ ಆಗಿಂದ ಉತ್ತರ ಕೊಡೋ ವೈಖರಿನೇ ಬದಲಾಗ್ಬಿಡ್ತದ. ಕವಿಯ ಹಾಗೆ ದೊಡ್ಡ ದೊಡ್ಡ ಪತ್ರಗಳನ್ನ, ಪ್ರೇಮ ಪತ್ರಗಳನ್ನ ಬರೀತಿದ್ದಂತಹ ಮೋಹನ ಯಾವಾಗ ಮೋಹನನಿಗೆ ಇಂದಿರಾಗ ಒಬ್ಬ ತಮ್ಮ ಹುಟ್ಟಿದ ಅಂತ ಗೊತ್ತಾಗ್ತದೋ ಅಲ್ಲಿಂದ ಪತ್ರ ವ್ಯವಹಾರ ಪೂರ್ತಿ, ಪತ್ರ ವ್ಯವಹಾರದ ವೈಖರಿ, ಆ ಶೈಲಿನೇ ಬದಲಾಗಿ ಹೋಗ್ಬಿಡ್ತದ. ಅಲ್ಲಿ ಆ ಪ್ರೇಮನೂ ಇರಂಗಿಲ್ಲ, ಪ್ರೀತಿನೂ ಇರಂಗಿಲ್ಲ. ಸುಮ್ಮನೆ ಎರಡು ಲೈನ್, ಹೌದಾ ಹಿಂಗಾಗ್ಬಾರ್ದಾಗಿತ್ತು, ಓ ನಿನಗೆ ತಮ್ಮ ಹುಟ್ಟಿದ್ನ ನನಗೆ ಖುಷಿ ಆಯ್ತು, ಇಷ್ಟೇ ವ್ಯವಹಾರ. ಆಮೇಲೆ ಒಂದ್ಸಲ ಅಂತೂ ಪತ್ರ ಬರೆದಾಗ ಏನು ಉತ್ತರನೇ ಇರಂಗಿಲ್ಲ ಮೋಹನನಿಂದ. ಇಂದಿರಾ ಗಾಬರಿ ಆಗ್ಬಿಡ್ತದ. ಇಂದಿರಾ ಗಾಬರಿ ಆದಾಗ ಸರಿ ಅಂತ ಏನೋ ಟೆಲಿಗ್ರಾಮು ಏನೋ ಒಂದು ಒಟ್ಟ ಒಂದು ಸಂದೇಶ, ತುರ್ತು ಸಂದೇಶ ಕಳಿಸಿದಾಗ ಮೋಹನ ಅಲ್ಲಿಂದ ಹೇಳ್ತಾನ, ಅವನು ಪ್ರತಿ ಸಂದೇಶ ರವಾನೆ ಮಾಡ್ತಾನೆ. ಇಲ್ಲ, ಏನೋ ಓದು ಭಾಳ ಇತ್ತು ನನಗೆ, ಭಾಳ ಓದ್ಲಿಕತ್ತಿದ್ದೆ, ಹಂಗಾಗಿ ನಿನಗೆ ಏನೋ ಪತ್ರಕ್ಕೆ ಜವಾಬ್ ಬರೆಯೋದಾಗ್ಲಿಲ್ಲ ಅಂತಂದೇಳಿ. ಹಿಂಗಾಗಿ ಆಮೇಲೆ ಒಂದಿನ ಮೋಹನ ವಾಪಸ್ ಬರ್ತಾನ. ಮೋಹನ ಭಾರತಕ್ಕೆ ವಾಪಸ್ ಬಂದ್ಮೇಲೆ ಮತ್ತೆ ಇನ್ನೊಂದು ತಿರುವು ಅದ್ರಿ ಈ ಕಥೆ ಒಳಗೆ. ಅದೇನಂತಂದ್ರೆ, ಮೋಹನ ವಾಪಸ್ ಬಂದ್ಮೇಲೆ ಇಂದಿರಾ ಜೊತೆಗೆ ಒಂದಿನ, ಆಮೇಲೆ ಮೋಹನ ವಾಪಸ್ ಬಂದಾಗಂತೂ ಇಂದಿರಾನ ಒಂದು ಇದು ಏನಿರ್ತದಲ್ರಿ, ಆ ಸಂತೋಷಕ್ಕೆ ಪಾರನೇ ಇರಂಗಿಲ್ಲ. ಎಷ್ಟು ಖುಷಿ ಆಗ್ಬಿಟ್ಟಿರ್ತಾಳೆ ಇಂದಿರಾ ಅಂತಂದ್ರೆ ವಿಪರೀತ ಖುಷಿ, ಏನದನ್ನ ಹೇಳ್ಕೊಳಕ್ ಆಗಂಗಿಲ್ಲ. ಏನು ಇಡೀ ಬೆಳ್ಳಿಮೋಡ ಅಷ್ಟು ಪ್ರೀತಿಸ್ತಿರ್ತಾಳ್ರಿ ಆಕಿ. ಆ ಇಂದಿರಾನ ಪ್ರೀತಿ ಬೆಳ್ಳಿಮೋಡದ ಬಗ್ಗೆ ಎಷ್ಟಿರ್ತದ, ಆ ಕಾಫಿ ತೋಟದ ಬಗ್ಗೆ ಅಂತಂದ್ರೆ ಒಂದು ಕೈಯಾಗ ಒಂದು ಕತ್ತಿ ಹಿಡ್ಕೊಂಡು ಹೊಂಟು ಬಿಟ್ಟಿರ್ತಾಳ ಆಕಿ. ಅಂದ್ರೆ ಬೆಳ್ಳಿ ಮೋಡದೊಳಗೆ ಬೆಳ್ಳಿ ಮೋಡಕ್ಕೋಸ್ಕರನೇ ಹುಟ್ಟಾಳೇನೋ ಈ ಹುಡುಗಿ, ಬೆಳ್ಳಿಮೋಡ ನೋಡ್ಕೊಳಿಕ್ಕೋಸ್ಕರನೇ ಸದಾಶಿವರಾಯರಿಗೆ ಲಲಿತಮ್ಮನವ್ರಿಗೆ ಈ ಮಗಳು ಹುಟ್ಟಾಳೇನೋ ಅನ್ನೋಷ್ಟು ಬೆಳ್ಳಿ ಮೋಡನ ಅಲ್ಲಿರುವಂತಹ ಆ ಕಾಫಿ ತೋಟದೊಳಗಿರುವಂತಹ ಗಿಡಗಳನ್ನ ಪ್ರೀತಿಸ್ತಿರ್ತಾಳ ಇಂಥ ಹುಡುಗಿ. ಆಮೇಲೆ ಭಾರಿ ದಿಟ್ಟೆ, ಧೀರೆ, ಯಾವುದಕ್ಕೂ ಅಂಚಂಗಿಲ್ಲ, ಒಂಥರ ಸ್ವಾಭಿಮಾನಿ ಹೆಣ್ಣು. ಇಂಥ ಒಬ್ಬ ಹೆಣ್ಮಗಳು, ಬೆಳ್ಳಿ ಮೋಡನ ಅಷ್ಟು ಪ್ರೀತಿಸುವಂಥ ಹುಡುಗಿ, ಆಮೇಲೆ ತಂದೆ ತಾಯಿಯನ್ನ ಅಷ್ಟು ಪ್ರೀತಿಸುವಂಥ ಹುಡುಗಿ, ಅದರೊಳಗೂ ತಂದೆಯನ್ನ ಜೀವ ಅಂತ ಅನ್ಕೊಂಡಂಥ ಹುಡುಗಿ ಮೋಹನನಿಗೋಸ್ಕರ ಇಡೀ ಬೆಳ್ಳಿ ಮೋಡನ ಒಂದು ಪಕ್ಕಕ್ಕೆ ಸರಿಸಿ ಹೋಗುವಷ್ಟು ಇದಿರ್ತಾಳ. ಆಮೇಲೆ ತಮ್ಮ ಹುಟ್ಟಿದ ಮೇಲೆ ಮಗು, ಅಂದ್ರೆ ತಾಯಿ ತೀರ್ಕೊಂಡಿದ್ರಿಂದ ಆ ಮಗು ಹುಟ್ಟಿದ ಮೇಲೆ ತಮ್ಮನಿಗೆ ಈಕಿನೇ ತಾಯಿ ಆಗ್ಬಿಡ್ತಾಳ್ರಿ. ಇಂದಿರಾ ಗಿರಿಗೆ ಬರೀ ಅಕ್ಕ ಅಲ್ರಿ, ಇಂದಿರಾ ಗಿರಿಗೆ ಅಕ್ಕ ಮತ್ತು ತಾಯಿ ರೂಪದೊಳಗೆ ಗಿರಿಯನ್ನ ಅತೀವವಾದಂತಹ ಕಾಳಜಿಯಿಂದ ನೋಡ್ಕೋತಿರ್ತಾಳೆ. ಗಿರಿನ ಎಲ್ಲವುದನ್ನು, ಗಿರಿಯ ಎಲ್ಲ ಬೇಕು ಬೇಡಗಳನ್ನು ಇಂದಿರಾನೇ ಪೂರೈಸ್ತಿರ್ತಾಳೆ. ಇನ್ನು ಆಯ್ತಪ್ಪ ಸರಿ, ಸದಾಶಿವರಾಯರು ಇನ್ನ ಮೋಹನ್ ರಾಯರು ವಾಪಸ್ ಬಂದ್ರು ಅಂತಂದು ಹೇಳಿ ಲಗ್ನ ಮಾಡಿ ಮುಗಿಸ್ಬೋಣ ಇಂದಿರಾ ಅಂತ ಅನ್ಕೊಂಡಿರ್ತಾರ. ಆದ್ರ ಅಲ್ಲಿ ಆಗುವಂಥ ಒಂದು ತಿರುವು ಏನಂತಂದ್ರೆ, ಆ ತಿರುವು ಏನಂತಂದ್ರೆ ಮೋಹನ ಬೇಡ ಅಂದ್ಬಿಡ್ತಾನ. ಇಲ್ಲ, ನಾನು ನಿನಗೆ ಮದುವೆ ಆಗ್ಲಿಕ್ಕೆ ನನಗೆ ಆಸಕ್ತಿ ಇಲ್ಲ, ದಯವಿಟ್ಟು ನಿನ್ನ ಬಂಧನದಿಂದ ನನ್ನ ಬಿಡುಗಡೆ ಮಾಡಿಬಿಡು ಇಂದಿರಾ ಅಂತಂದು ಹೇಳಿ ಕೇಳ್ಕೊತಾನ ಮೋಹನ. ಇದೆಲ್ಲ ಆದ್ಮೇಲೆ ಸರಿ ಅಂತಂದು ಹೇಳಿ ಕಥೆ ಇನ್ನು ಮುಂದೆ ಸಾಕ್ತದ್ರಿ. ಆಮೇಲೆ ಮೋಹನ ಇದಾದ್ಮೇಲೆ ಎಡವು ಬಿದ್ದು ಕೈಕಾಲೆಲ್ಲ ಪೆಟ್ಟು ಮಾಡ್ಕೊಂಡು, ಕಾಲೆಲ್ಲ ಮುರ್ಕೊಂಡು, ಕೈಕಾಲು ಮುರ್ಕೊಂಡು ಒಬ್ಬ ರೋಗಿ ಆಗಿಬಿಡ್ತಾನ. ಆ ರೋಗಿಯನ್ನ ಇಂದಿರಾ ಎಷ್ಟು ಉಪಚಾರ ಮಾಡ್ತಾಳ ಅನ್ನೋದನ್ನ ಈ ಬಿದ್ದ ಮೇಲೆ ಆಮೇಲೆ ಅವರಿಬ್ಬರ ನಡುವಿನ ಸಂಭಾಷಣೆಯನ್ನ, ಮೋಹನ ಮತ್ತು ಇಂದಿರಾ ನಡುವಿನ ಸಂಭಾಷಣೆಯನ್ನ ಬೇಡ ಅನ್ನೋದು, ಯಾಕೆ ಬೇಡ ಅಂತಂದು ಹೇಳಿ ಕಾರಣನೂ ಕೂಡ ಹೇಳ್ತಾನ ಮೋಹನ. ಅದನ್ನ ನೀವೇ ಓದ್ರಿ, ಕಾದಂಬರಿ ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ ಯಾಕೆ ಬೇಡ ಅಂತ ಅಂತಾನ, ಯಾಕೆ ನನ್ನನ್ನು ಬಿಡುಗಡೆ ಮಾಡಿಬಿಡು ಇಂದಿರಾ ಅಂತ ಮೋಹನ ಅಂತಾನಂತ. ಆಮೇಲೆ ರೋಗಿ ಆದಾಗ ಮೋಹನ ಕೈಕಾಲು ಮುರ್ಕೊಂಡು ನಿಸ್ಸಹಾಯಕ ಅಸಹಾಯಕ ಪರಿಸ್ಥಿತಿ ಒಳಗಿದ್ದಾಗ ಇಂದಿರಾ ಅವನ್ನ ಹೆಂಗ ನೋಡ್ಕೋತಾಳ, ಎಷ್ಟು ಶುಶ್ರೂಷೆ ಮಾಡ್ತಾಳ ಅನ್ನೋದನ್ನ ಕೂಡ ಭಾರಿ ಅದ್ಭುತವಾಗಿ ಆ ದೃಶ್ಯಗಳನ್ನೆಲ್ಲ ಕಟ್ಟಿಕೊಟ್ಟಾರ್ರಿ ತ್ರಿವೇಣಿಯವರು ಕಾದಂಬರಿ ಒಳಗ. ಆಮೇಲೆ ಮೋಹನನ ಮನಸ್ಸಿನೊಳಗ ಆಗುವಂಥ ಬದಲಾವಣೆ ಅಂದ್ರೆ ಇಂದಿರಾ ಅಷ್ಟು ಮುಗ್ಧವಾಗಿ ತನ್ನನ್ನ ಬೇಡ ಅಂತಂದ್ರೂ ಕೂಡ, ತಾನು ಇಂದಿರಾನ್ನ ನಿರಾಕರಿಸಿದ್ರೂ ಕೂಡ, ಅಂದ್ರೆ ಅಷ್ಟೆಲ್ಲಾ ಸಹಾಯ ಪಡ್ಕೊಂಡಿರ್ತಾನ್ರಿ ಮೋಹನ. ಯಾಕಂದ್ರೆ ಅವ್ರ ತಂದೆ ಅಮೇರಿಕ ಕಳಿಸಿ ಓದಿಸಿ ಇಷ್ಟೆಲ್ಲಾ ಖರ್ಚು ಮಾಡಿ ಅಷ್ಟಾಗಿಯೂ ಬೇಡ ಅಂತಂದ್ರು ಮೋಹನ ಏನ್ ಅನ್ಕೊಂಡಿರ್ತಾನ, ಇಂದಿರಾ ಸಿಟ್ಟಿಗೆ ಹೇಳ್ಬೋದೇನೋ, ನನ್ನನ್ನ ಪ್ರತಿಭಟಿಸ್ಬೋದೇನೋ, ಸಿಟ್ಟಿನಿಂದ ಒದರಾಡ್ಬೋದೇನೋ, ಚೀರಾಡ್ಬೋದೇನೋ, ಇಂದಿರಾ ಚೀರಾಡಿದ್ರೆ ನಾನು ಹೆಂಗ್ ಉತ್ತರ ಕೊಡ್ಬೇಕು, ನನ್ನ ಪ್ರತಿಕ್ರಿಯೆ ಹೆಂಗಿರ್ಬೇಕು ಏನೋ ಅನ್ಕೊಂಡು ಮನಸ್ಸಿನಾಗ ಅನ್ಕೊಂಡ್ ಬಂದಿರ್ತಾನೆ. ಇಂದಿರಾ ಶಾಂತವಾಗಿ ಸುಮ್ಮನಾಗ್ಬಿಡ್ತಾಳ. ಹಂಗಾಗಿ ಅದನ್ನೆಲ್ಲ ನೆನೆಸ್ಕೊಂಡು ಮನಸ್ಸಿನಾಗ ಒಂಥರ ಹೊಯ್ದಾಟ ಶುರು ಆಗ್ಬಿಡ್ತದ, ಮನಸ್ಸಿನಾಗ ದ್ವಂದ್ವ, ಮನಸ್ಸು ಒಂಥರ ಚುಚ್ಚಿದಂಗ ಆಗ್ಲಿಕ್ಕೆ ಶುರು ಆಗ್ಬಿಡ್ತದ. ಇಷ್ಟೆಲ್ಲಾ ಉಪಚಾರ ಮಾಡಿಸ್ಕೊಂಡಿನಿ, ಅಂಥದ್ದು ಇಂದಿರಾ ನಾನು ಬೇಡ ಅಂದೆ, ಅಂದ್ರೂ ಕೂಡ ಮತ್ತೀಗ ಬಿದ್ದು ಕೈಕಾಲು ಮುರ್ಕೊಂಡಾಗ ಮತ್ತೆ ನನಗೆ ಅದೇ ಇಂದಿರಾ ನನಗೆ ಶುಶ್ರೂಷೆ ಮಾಡ್ಲಿಕತ್ತಾಳಲ್ಲ, ಅದೇ ಬೆಳ್ಳಿ ಮೋಡದಾಗಿದ್ದೆ ನಾನು ಶುಶ್ರೂಷೆ ಮಾಡಿಸ್ಕೊಳಿಕತ್ತೀನಲ್ಲ, ಎಲ್ಲ ನನಗೆ ಉಪಚಾರ ಮಾಡಿಸ್ಕೊಳಿಕತ್ತೀನಲ್ಲ, ಎಂಥ ಒಂದು ಕೃತಜ್ಞ ನಾನು, ಅಂದ್ರೆ ಆ ಉಪಕಾರ ಸ್ಮರಣೆ ಇಲ್ದವನಪ್ಪ ನಾನು ಅಂತಂದೇಳಿ ಒಂಥರ ದ್ವಂದ್ವದೊಳಗೆ ಬಿದ್ದು ಮನಸ್ಸು ಹೊಯ್ದಾಡಿ ಬಿಡ್ತದ್ರಿ. ಮನಸ್ಸಿನೊಳಗೆ ಒಂದು ಬೆಂಕಿ ಹತ್ಕೊಂಡ್ಬಿಡ್ತದ ಮೋಹನನಿಗೆ. ಇದೆಲ್ಲ ಆದ್ಮೇಲೆ ಮೋಹನನ ಮನಸ್ಸು ಬದಲಾಗಿ ಇಂದಿರಾ ನಾನು ನಿನ್ನ ಮದುವೆ ಆಗ್ತೀನಿ ಅಂತಂದು ಹೇಳಿ ಅಂದ್ರೂ ಕೂಡ ಇಂದಿರಾ ಕಡೆಗೆ ಮದುವೆ ಆಗ್ಲಿಕ್ಕೆ ಒಪ್ಪಂಗಿಲ್ರಿ, ಬೇಡ ಅಂತ ಹೇಳ್ತಾಳ. ಆಮೇಲೆ ಸದಾಶಿವರಾಯರಿಗೂ ಹೇಳ್ತಾಳೆ, ಇಲ್ಲಪ್ಪ ನಾನು ಮದುವೆ ಆಗಂಗಿಲ್ಲ, ನನ್ನನ್ನು ತಿಳ್ಕೊಂಡು ಅಂದ್ರೆ ಮೋಹನನೇ ಬೇಡ ಅಂತ ಹೇಳಿದ್ದು ಅಂತ ಇಂದಿರಾ ಎಲ್ಲೂ ತನ್ನ ತಂದೆಗೆ ಹೇಳಂಗಿಲ್ಲ. ಯಾಕಂದ್ರೆ ತಂದೆಗೆ ಅಪಾರವಾದಂಥ ಪ್ರೀತಿ ಮಗಳ ಮೇಲೆ. ಹಂಗಾಗಿ ಮೋಹನ ಬೇಡ ಅಂತ ಹೇಳ್ಯಾನ, ಅದರ ಸಲುವಾಗಿ ನಾನು ಬೇಡ ಅಂತಂದೀನಿ ಅಂತಂದ್ರ ಇನ್ನು ಏನೇನು ಆಘಾತಗಳು ಆಗ್ತಾವೋ, ಮನೆಯೊಳಗೆ ಇನ್ನೂ ಏನೇನು ಅವಘಡಗಳು ಸಂಭವಿಸ್ತಾವೋ ಅಂತಂದು ಹೇಳಿ ಅದನ್ನ ಏನನ್ನೂ ಹೇಳಂಗಿಲ್ಲ ಇಂದಿರಾ. ಬೇರೆ ಒಂದು ಕಾರಣ ಕೊಟ್ಟು ಹೇಳ್ತಾಳ. ಆ ಬೇರೆ ಕಾರಣ ಏನು ಅಂತಂದು ಹೇಳಿ ನೀವು ತಿಳ್ಕೊಬೇಕಂತಂದ್ರೆ ಕಾದಂಬರಿಯನ್ನು ಓದ್ರಿ ದಯವಿಟ್ಟು. ಹಾಗಾಗಿ ಇದೆಲ್ಲ ಆದ್ಮೇಲೆ ಕಡೆಗೆ ಕಾದಂಬರಿಯ ಕಟ್ಟ ಕಡೆಗೆ ಬಂದಾಗ ಮೋಹನ ಕೇಳ್ತಾನ್ರಿ, ಹಾಗಾದ್ರೆ ಏನ್ ಇಂದಿರಾ ನಿನ್ ಜೀವನಕ್ಕೆ ಮುಂದೆ ಆಧಾರ ಏನು? ಗಿರಿ ಮತ್ತು ಬೆಳ್ಳಿಮೋಡ ಅಷ್ಟನ ನಿನಗೆ ಉಳಿದಿರೋದು? ಗಿರಿ ನಿನ್ ತಮ್ಮ, ಬೆಳ್ಳಿಮೋಡ ಅಷ್ಟನ? ಆಗ ಇಂದಿರಾ ಹೇಳೋ ಮಾತು ಭಾರಿ ಅದ್ಭುತವಾಗ್ಯದ್ರಿ. ಬೆಳ್ಳಿಮೋಡ ಎಲ್ಲಿ ಬಂತು ಮೋಹನ್ ನಿನ್ನ, ಇದು ಬೆಳ್ಳಿ ಹೋಗ್ಬಿಟ್ಟದ, ಈಗ ಉಳಿದಿರೋದು ಬರೀ ಮೋಡ ಮಾತ್ರ, ಬೆಳ್ಳಿ ಮೋಡ ಇಲ್ಲ, ಬೆಳ್ಳಿ ಹೋಯ್ತು. ಆಮೇಲೆ ಹಿಂದ ಈ ಒಂದು 2 ವರ್ಷದಿಂದ 3 ವರ್ಷದಿಂದ ನನಗೇನು ಜೀವನದ ಉತ್ಸಾಹ ಏನಿತ್ತು, ಜೀವನೋತ್ಸಾಹ ಏನಿತ್ತು, ಆ ಜೀವನೋತ್ಸಾಹನೂ ಇಲ್ಲ, ಆ ಬೆಳ್ಳಿ ಕರಗಿ ಬರೀ ಮೋಡ ಮಾತ್ರ ನನ್ನ ಜೀವನದಾಗ ಉಳ್ಕೊಂಡದ ಅಂತಂದು ಹೇಳಿ ಇಂದಿರಾ ಹೇಳ್ತಾಳ್ರಿ ಮೋಹನನಿಗೆ. ಇಂಥ ಅದ್ಭುತವಾದಂಥ ಕಾದಂಬರಿಯನ್ನು ಕೊಟ್ಟಿದ್ದಕ್ಕಾಗಿ ತ್ರಿವೇಣಿಯವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಆಮೇಲೆ ಅದ್ಭುತವಾದಂತಹ ಕಾದಂಬರಿ. ನಾನು ಕಥೆಯ ಕೆಲವೊಂದು ಮುಖ್ಯ ತಿರುವುಗಳನ್ನು ಇದನ್ನ ಹೇಳಿದರು. ಈ ಕಥೆಯನ್ನು ಪೂರ್ತಿ ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ಕಾದಂಬರಿಯನ್ನು ಯಾಕೆ ಓದ್ಬೇಕು, ಕಥೆಯನ್ನು ನೀವೇ ಪುಸ್ತಕ ತಗೊಂಡು ಯಾಕೆ ಓದ್ಬೇಕು ಅಂದ್ರೆ ಇದ್ರೊಳಗೆ ಬರುವಂತಹ ಸಂಭಾಷಣೆಗಳು. ಯಾಕಂದ್ರೆ ಪೂರ್ತಿ ಸಂಭಾಷಣೆಗಳನ್ನಂತೂ ನಾ ಹೇಳಲಿಕ್ಕೂ ಆಗಿಲ್ಲ, ಆಮೇಲೆ ಹೇಳಬಾರ್ದು. ಯಾಕಂದ್ರೆ ಅದನ್ನ ಕಾದಂಬರಿ ಓದೇ ನಾವು ಅನುಭವಿಸ್ಬೇಕ್ರಿ, ಅದನ್ನ ಸವಿಬೇಕು. ಹಂಗಾಗಿ ಸಂಭಾಷಣೆಗಳು ಏನವಲ್ರಿ, ಮೋಹನ ಮತ್ತು ಇಂದಿರಾ ನಡುವ ಸಂಭಾಷಣೆಗಳು ಅಂದ್ರೆ ಮೊದಲು ಇಬ್ರು ಒಬ್ರನ್ನೊಬ್ಬರು ಮೆಚ್ಚಿದಾಗ ಪ್ರೀತಿ ಪೂರ್ವಕ ಸಂಭಾಷಣೆಗಳು. ಅದಾದ್ಮೇಲೆ ಲಲಿತಮ್ಮನವರು ಕೊರಗುವಾಗ ಇಂದಿರಾನ ಮನಸ್ಸಿನೊಳಗಾಗುವಂಥ ಹೊಯ್ದಾಟ, ಲಲಿತಮ್ಮನವರ ಮನಸ್ಸಿನೊಳಗಾಗುವಂಥ ಹೊಯ್ದಾಟ, ಅವರಿಬ್ಬರ ತಾಯಿ ಮಗಳ ಸಂಭಾಷಣೆ. ಆಮೇಲೆ ಮೋಹನ ವಾಪಸ್ ಬಂದ ಮೇಲೆ ನಾನು ನೀನು ಬೇಡ ಇಂದಿರಾ, ನಿನ್ನ ಲಗ್ನ ಆಗಿಲ್ಲ, ನಿನ್ನಿಂದ ನನಗೆ ಬಿಡುಗಡೆ ಕೊಟ್ಟು ಬಿಡು ಅಂತಂದು ಹೇಳುವಾಗ ಅವರಿಬ್ಬರ ನಡುವಿನ ಮನಸ್ಸಿನ ಹೊಯ್ದಾಟ, ಆಮೇಲೆ ಮುಖಭಾವ ಹೆಂಗಿರ್ತದೆ, ಇಬ್ಬರು ಒಬ್ರನ್ನೊಬ್ರು ಈ ಮಾತಾಡುವಾಗ ಮೋಹನನ ಮುಖಭಾವ ಏನು, ಇಂದಿರಾ ಅದನ್ನು ಸ್ವೀಕರಿಸುವಾಗ ಇಂದಿರಾನ ಮುಖಭಾವ ಏನು, ಆಮೇಲೆ ಮೋಹನ ಕೈಕಾಲು ಮುರ್ಕೊಂಡು ಬಿದ್ದಾಗ ಇಂದಿರಾ ಅವನ್ನ ಶುಶ್ರೂಷೆ ಮಾಡುವಾಗ ಇಂದಿರಾನ ಮನಸ್ಥಿತಿ ಹೆಂಗಿತ್ತು, ಮೋಹನನ ಮನಸ್ಥಿತಿ ಹೆಂಗಿತ್ತು, ಅವರಿಬ್ಬರ ನಡುವಿನ ಸಂಭಾಷಣೆ ಏನು, ಆಮೇಲೆ ಅಲ್ಲಿ ಏನ್ ನಡೀತದ ಅನ್ನುವಂಥ ಬೇರೆ ಬೇರೆ ಘಟನೆಗಳನ್ನ ಎಷ್ಟು ಅದ್ಭುತವಾಗಿ ಕಟ್ಟಿಕೊಟ್ಟಾರ ಅಂತಂದ್ರೆ, ಆಮೇಲೆ ಇಂದಿರಾನ ವ್ಯಕ್ತಿತ್ವ, ಸಂಪೂರ್ಣ ವ್ಯಕ್ತಿತ್ವವನ್ನ ಎಷ್ಟು ಅದ್ಭುತವಾಗಿ ಕಟ್ಟ್ಯಾರಂದ್ರಿ ತ್ರಿವೇಣಿಯವರು. ಇಂದಿರಾ ಒಬ್ಬ ಧೀರ ದಿಟ್ಟ ಮಹಿಳೆ, ಸ್ವಾಭಿಮಾನದ ಪ್ರತೀಕ. ಆಮೇಲೆ ತಂದೆ ಎಷ್ಟು ಉದಾರವಾದಂತಹ ಗುಣ ಇರ್ತದೋ, ತಂದೆಗೆ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಉದಾರವಾದ ಗುಣ, ಅಷ್ಟೇ ಉದಾರವಾದಂಥ ಗುಣ ಇಂದಿರಾಗೂ ಇರ್ತದ. ಆಮೇಲೆ ನನ್ನನ್ನ ಮದುವೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ತಂದೆ ಇವನ ಓದ್ಸರ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವ ನನ್ನೇ ಮದುವೆ ಆಗ್ಬೇಕಂತ ನಾನಾದ್ರೂ ಯಾಕೆ ಅನ್ಕೋಬೇಕು? ನಮ್ಮ ತಂದೆಯವ್ರು ನೆಟ್ಟಂತಹ ಸಸಿ ಅಥವಾ ನಮ್ಮ ತಂದೆಯವ್ರು ನೆಟ್ಟಂತಹ ಸಸಿಯ ಫಲವನ್ನ ಬೇರೆ ಯಾರೋ ಯಾಕೆ ಅನುಭವಿಸ್ಬಾರ್ದು ಅಂದ್ರೆ ಅದಕ್ಕೆ ಆ ಫಲದ ಆ ಸಸಿಯ ಫಲವನ್ನ ಮೋಹನ ಮತ್ತು ಮೋಹನನ್ನ ಮದುವೆ ಆಗುವ ಅಂತ ಹೆಂಡತಿ ಅವ್ರ ಮಕ್ಕಳು ಅನುಭವಿಸಿದ್ರೆ ತಪ್ಪೇನು, ನಾನೇ ಅನುಭವಿಸ್ಬೇಕು ಅಂತ ನಾನು ಯಾಕೆ ಅನ್ಕೋಬೇಕು ಅನ್ನುವಂಥ ಉದಾರ ವ್ಯಕ್ತಿತ್ವವುಳ್ಳ ಮನಸ್ಸಿನ ಇಂದಿರಾ. ಆಮೇಲೆ ಅಷ್ಟೇ ಸ್ಪಷ್ಟವಾದಂಥ ನಿರ್ಧಾರ. ಅಂದ್ರೆ ಒಂದು ಸಲ ಬೇಡ ಅಂತ ಮೋಹನ ಹೇಳ್ಯಾನ ಅಂತಂದ್ಮೇಲೆ ಇನ್ನು ಮತ್ತೆ ವಾಪಸ್ ಅಲ್ಲಿ ಹೋಗಿ ಮದುವೆ ಆಗುವಂಥ ಸಂದರ್ಭ ಏನಿಲ್ಲ ಅಥವಾ ಆಗೋದು ಬೇಡ ಅನ್ನುವಂಥ ಒಂದು ದಿಟ್ಟವಾದ ನಿರ್ಧಾರ. ಆ ನಿರ್ಧಾರ ತಗೊಳ್ಳುವಾಗ ಆ ಮನಸ್ಸಿನ ಹೊಯ್ದಾಟ ಏನದ, ಇಂದಿರಾನ್ ಮನಸ್ಸಿನ ಹೊಯ್ದಾಟ, ಇದೆಲ್ಲದನ್ನು ಭಾರಿ ಅದ್ಭುತವಾಗಿ ಚಿತ್ರಿಸ್ಯಾರ ತ್ರಿವೇಣಿಯವರು. ದಯವಿಟ್ಟು ಈ ಕಾದಂಬರಿಯನ್ನು ಓದ್ರಿ ಅಂತ ಎಲ್ಲ ಕೇಳುಗರಲ್ಲಿ ಮತ್ತೆ ಈ ವಿಡಿಯೋನ ಯಾರ್ಯಾರು ನೋಡ್ಲಿಕ್ಕತ್ತಿರಲ್ರಿ ಅವರೆಲ್ಲರಲ್ಲಿ ಪ್ರಾರ್ಥನೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೇನೆ ರೀ. ನಮಸ್ಕಾರ, ಧನ್ಯವಾದಗಳು.